ಈವರೆಗೂ ಎರಡು ವರ್ಷ ಸುದೀರ್ಘ ಎರಡು ಎರಡು ಟರ್ಮ್ ಸುದೀರ್ಘವಾಗಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದು, ಈ ಮೂರನೇ ಬಾರಿಗೆ ನನ್ನ ಎಲ್ಲ ನಿರ್ದೇಶಕ ಮಿತ್ರರು ನನ್ನ ಪುನರಾಯ್ಕೆ ಮಾಡಿದ್ದಾರೆ. ನನ್ನ ಮುಂದಿನ ಜವಾಬ್ದಾರಿಗಳು ದೇಣಿಗೆ ಏನು ಡಿವಿಡೆಂಡನ್ನು ಸಾರಿ ಹೆಚ್ಚುವರಿ ಮಾಡಿ ಸ್ವ ದುಡಿಯುವ ಬಂಡವಾಳವನ್ನು ಸಾಕಷ್ಟು ಸಂಗ್ರಹಿಸಿ ಮುಂದಿನ ದಿನಗಳಲ್ಲಿ ಶಾಖೆಗಳನ್ನು ತೆಗೀಬೇಕು ಅಂತ ಹೇಳ್ತಿದ್ದಾರೆ ನಮ್ಮ ಮಿತ್ರರು. ಆದಷ್ಟು ಶಾಖೆಗಳನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಭರವಸೆ ಕೊಡ್ತಾಯಿದ್ದೀನಿ. ಇದು ಇಷ್ಟು ಮಾತನ್ನು ಹೇಳಿ ನಮ್ಮೆಲ್ಲ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಇದ್ದೀನಿ.
ನಾನು ಸಹ ಇಲ್ಲೆಲ್ಲ ನೆರೆದಿರ್ತ ಎಲ್ಲ ಗ್ರಾಹಕರಿಗೂ ನನ್ನ ಧನ್ಯವಾದವನ್ನು ತಿಳಿಸುತ್ತಾ, ನಾನು ಸುತ್ತ ಮೂರನೇ ಸತಿನ ಎರಡನೇ ಸತಿ ನಿರ್ದೇಶಕರಾಗಿ, ಈ ಸತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತೇನೆ. ಎಲ್ಲ ನನ್ನ ಸಂಘದ ಸದಸ್ಯರಿಗೂ ಧನ್ಯವಾದವನ್ನು ವಿಚಾರಿಸಲು ತಿಳಿಸ್ತೇನೆ. ನನ್ನ ಬ್ಯಾಂಕಿನ ಸಿಬ್ಬಂದಿಗೂ ಸಹ ನನ್ನ ಧನ್ಯವಾದವನ್ನು ತಿಳಿಸುತ್ತೇನೆ.
ಮಾನ್ಯ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ವಂದಿಸುತ್ತಾ, ಧನ್ಯವಾದಗಳನ್ನು ಹೇಳ್ತಾ, ನನ್ನ ಎಲ್ಲ ಆತ್ಮೀಯ ಮತದಾರರು ಅವರು ಸಹ ಈ ಈ ಒಂದು ನಮ್ಮ ರಂಗನಾಥಪ್ಪನವರ ನೇತೃತ್ವದ ಗುಂಪಿಗೆ ಪ್ರಚಂಡ ಜಯಭೇರಿ ಕೊಟ್ಟು ನಮಗೆ ಇದು ಮಾಡಿದ್ದಾರೆ, ಸ ಜಯಶೀಲ ಮಾಡಿದ್ದಾರೆ. ನಾವು ಮುಂದೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಬ್ರಾಂಚ್ಗಳ್ನು ಅವೆಲ್ಲ ಮಾಡಿಬಿಟ್ಟು ಎಲ್ಲೆಲ್ಲಿ ಅನುಕೂಲ ಐತೆ ಏನು ಅಂತ ಹೇಳ್ಬಿಟ್ಟು ಅದು ಸರ್ವೆ ಮಾಡಿಬಿಟ್ಟು ಅವರ ಅವ್ರಿಗೆ ನಾವು ಅವ್ರು ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಎಲ್ಲ ಸದಸ್ಯರಲ್ಲೂ ಸಹ ನಾನು ಮನವಿ ಮಾಡಿಕೊಳ್ತೇನೆ. ಈ ಇನ್ನು ಮುಂದೆ ಏನು ತೊಂದರೆ ಇರೋಲ್ಲ, ಯಾರು ಯಾವಾಗ ಬೇಕಾದರೂ ಬಂದು ನೀವು ನಮ್ಮ ಸ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡ್ಬೋದು. ವ್ಯವಹಾರ ಮಾಡಿದರೆ ಐದು ವರ್ಷ ಐದು ವರ್ಷದಲ್ಲೂ ನೀವು ವ್ಯವಹಾರ ಮಾಡಬೇಕು, ವೋಟಿಂಗ್ ಪವರ್ ಬರೋಲ್ಲ. ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಸಹ ಬಂದು ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡಿರಿ. ನೀವು ವ್ಯವಹಾರ ಮಾಡ್ತಿದ್ರೆ ನಮ್ಮದು ಡೆಪಾಸಿಟು ಇನ್ಕ್ರೀಸ್ ಆಗ್ತೈತೆ, ಅಡ್ವಾನ್ಸನ್ನು ನಾವು ಒಳ್ಳೆ ಗುಡ್ ಕಸ್ಟಮರ್ನ ನೋಡಿಬಿಟ್ಟು ಅಡ್ವಾನ್ಸ್ ಕೊಡೋಕ್ಕೂ ಅನುಕೂಲ ಆಗ್ತೈತೆ.
ಎಲ್ರಿಗೂ ನಮಸ್ಕಾರ. ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘ ಸಿರಾ ಇದರ ಮುಖ್ಯ ಕಾರ್ಯನಿರ್ವಹಣಕ್ಕಾಗಿ ಕೆಲಸ ಮಾಡುತ್ತಿರುವ ನಾನು ಶೀಲಾ ದಿಬ್ಬಣ್ಣನವರಂತ. ನೂತನವಾಗಿ ನಮ್ಮ ಕುಂಚ ಪರಿವಾರ ಕೋ ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆಯಲ್ಲಿ ಆಯ್ಕೆಯಾಗಿರುವ ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಪದಾಧಿಕಾರಿಗಳ ಚ ಚುನಾವಣೆ ಇದ್ದು, ಅದರಲ್ಲಿ ಅಧ್ಯಕ್ಷರಾಗಿ ಜಿ ಆರ್ ರಂಗನಾಥ್ ಅವರು ತೊಗರುಗುಂಟೆ ಅವರು ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ಜಿ ಕೆ ಶಾರದಮ್ಮ ಅವರು ವಿದ್ಯಾನಗರ ಇವರು ಆಯ್ಕೆಯಾಗಿದ್ದಾರೆ. ಆದ ಕಾರಣ ಎಲ್ಲರಿಗೂ ಕುಂಚ ಪರಿವಾರ ವತಿಯಿಂದ ನೂತನವಾಗಿ ಆಯ್ಕೆಯಾಗಿರುವ ಎಲ್ಲ ನಿರ್ದೇಶಕರಿಗೂ ಮತ್ತು ಒಬ್ಬ ಅಧ್ಯಕ್ಷ ಉಪಾಧ್ಯಕ್ಷರಿಗೂ ಗೌರವ ಸಮರ್ಪಣೆಯನ್ನು ಅರ್ಪಿಸುತ್ತಾ ಇದ್ದೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.